Amruthadhaare ಧಾರಾವಾಹಿಯ ನಾಳೆಯ ಪೂರ್ತಿ ಕತೆ ನನ್ನ ವರ್ಣನೆಯಲ್ಲಿ. ಹೌದು, ನಾಳೆ ಏನಾಗುತ್ತೆ ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಬನ್ನಿ. ಭೂಮಿಕಾಗೆ ಪಂಕಜ ಬಗ್ಗೆ ಪೂರ್ತಿ ಕ್ಲಾರಿಟಿ ಸಿಕ್ಕಿರಲ್ಲ. ರಾತ್ರಿ ಅದನ್ನೇ ಯೋಚನೆ ಮಾಡಿಕೊಂಡು ಅವಳ ರೂಮ್ನಲ್ಲಿ ಕೂತಿರ್ತಾಳೆ. ಆ ಟೈಮ್ನಲ್ಲಿ ಹಾಲ್ನಲ್ಲಿ ಇದ್ದಿದ್ದ ಲ್ಯಾಂಡ್ಲೈನು ರಿಂಗಾಗಿ ರಿಂಗಾಗಿ ಕಟ್ ಆಗ್ತಿರುತ್ತೆ. ಯಾರಿದು ರಿಂಗ್ ಕೊಟ್ಟು ಮಿಸ್ ಕಾಲ್ ಕೊಟ್ಟು ಕಟ್ ಮಾಡ್ತಿದ್ದಾರಲ್ಲ ಅಂತ
ಅನುಮಾನದಲ್ಲೇ ಆ ರಾತ್ರಿನಲ್ಲಿ, ಅಂದರೆ ಸುಮಾರು ಒಂದು 10-11 ಗಂಟೆ ರಾತ್ರಿನಲ್ಲಿ ಹೋಗಿ ಹಾಲ್ನಲ್ಲಿ ಅದೇ ಲ್ಯಾಂಡ್ಲೈನ್ನ ಪಿಕ್ ಮಾಡ್ತಾಳೆ. ಅಲ್ಲಿ ಅಂದರೆ
ಆ ಲ್ಯಾಂಡ್ಲೈನ್ ಫೋನು ಶಕುಂತಲಾ ರೂಮಲ್ಲಿರೋ ಲ್ಯಾಂಡ್ಲೈನ್ ಫೋನ್ಗೆ ಕನೆಕ್ಟ್ ಆಗಿರುತ್ತೆ. ಭೂಮಿಕಾ ಸುಮ್ಮನೆ ಕಾಲ್ ಪಿಕ್ ಮಾಡಿ ಕೇಳಿಸ್ಕೊತಾ ಇರ್ತಾಳೆ. ಶಕುಂತಲಾ ಹಲೋ ಅಂತ ಕಾಲ್ ರಿಸೀವ್ ಮಾಡ್ತಿದ್ದಂಗೆ ಪಂಕಜನೇ ತಾನೇ ಮಾತಾಡ್ತಿರೋದು, ಅವಾಗಲೇ ಯಾಕೆ ಮಾತಾಡಲಿಲ್ಲ ಅಂತೆಲ್ಲ ಹೇಳ್ತಾಳೆ. ನಿನ್ಗೇನು ಬೇಕು ಈಗ, ಯಾಕೆ ಫೋನ್ ಮಾಡಿದ್ಯಾ ಅಂತ ಶಕುಂತಲಾ ಕೇಳಿದಾಗ ಆ ಹೆಂಗಸು ನನಗೆ ದುಡ್ಡು ಬೇಕು ಅಂತಾಳೆ. ಆವಾಗ ಶಕುಂತಲಾ ಸರಿ ನಾಳೆ ಕನಕಪುರ ಹತ್ತಿರ ಇರೋ ಒಂದು ಕಾಫಿ ಶಾಪ್ ಹತ್ರ ಸಿಗೋಣ, ಅಲ್ಲಿಗೆ ಬಾ, ಅಲ್ಲೇ ಕೊಡ್ತೀನಿ ಅಂದ್ಬಿಟ್ಟು ಮಾರನೇ ದಿನ ಬೆಳಗ್ಗೆ ಶಕುಂತಲಾ ಅವಳ ತಮ್ಮ ಲಕ್ಷ್ಮೀಕಾಂತ್ನ ಕರ್ಕೊಂಡು ಕಾರಲ್ಲಿ ಹೋಗ್ತಾಳೆ. ಫೋನಲ್ಲಿ ಎಲ್ಲ ಕೇಳಿಸ್ಕೊಂಡಿದ್ದ ಭೂಮಿಕಾ ಕೂಡ ಆನಂದ್ನ ಕರ್ಕೊಂಡು ಅದೇ ಲೊಕೇಶನ್ಗೆ ಹೋಗ್ತಾಳೆ. ಶಕುಂತಲಾ ಆ ಹೆಂಗಸ್ನ ಮೀಟ್ ಆಗೋದನ್ನ ಕಣ್ಣಾರೆ ಆನಂದ್ ಮತ್ತು ಭೂಮಿಕಾ ಇಬ್ಬರು ನೋಡ್ತಾರೆ. ಆಮೇಲೆ ಅದಕ್ಕೆ ಒಂದೇ ಒಂದು ನಿಮಿಷ ಇರಿ, ನಾನು ನಿಮ್ಗೆ ಕಾಲ್ ಮಾಡ್ತೀನಿ, ಈ ಕಾಲ್ ಹಾಗೆ ರಿಸೀವಲ್ಲೇ ಇರಲಿ, ಕಟ್ ಮಾಡಬೇಡಿ ಅಂತ ಹೇಳಿಬಿಟ್ಟು ಒಂದು ಟಿಶ್ಯೂನಲ್ಲಿ ಆನಂದ್ ಫೋನ್ನ ಸುತ್ತಬಿಟ್ಟು ಶಕುಂತಲಾ ಕೂತಿರ್ತಾಳಲ್ಲ ಆ ಟೇಬಲ್ ಎದುರುಗಡೆ ಇಟ್ಟಿರ್ತಾರೆ ಕಾಫಿ ಶಾಪಲ್ಲಿ. ಸೊ ಅಲ್ಲೀಗ ಶಕುಂತಲಾ ಮತ್ತು ಆ ಹೆಂಗಸು ಏನು ಮಾತಾಡ್ತಾರೋ ಅದೆಲ್ಲ ಈಗ ಭೂಮಿಕಾಗೆ ಕೇಳ್ತಾ ಇದೆ. ಶಕುಂತಲಾ ಈಗ ಮ್ಯಾಟ್ರಿಗೆ ಬರ್ತಿದ್ದಾಳೆ. ಹೌದು, ಏನಕ್ಕೆ ಹೇಳಿ ಬಂದಿದ್ದು, ಏನಕ್ಕೆ ಮಾತಾಡ್ಬೇಕು ನೀನು ಅಂತೆಲ್ಲ ಕೇಳಿದಾಗ, ನಿನ್ನೆನೇ ಹೇಳಿಲ್ವ ದುಡ್ಡಿನ ವಿಷಯ, ಅದರಿಂದ ಬಂದಿರೋದು, ದುಡ್ಡು ಕೊಡು ಅಂತ ಹೇಳ್ತಿರ್ತಾಳೆ. ಇದನ್ನ ಕೇಳಿ ಆನಂದ್ ಮತ್ತು ಭೂಮಿಕಾ ಇಬ್ಬರು ಶಾಕ್ ಆಗ್ತಾರೆ. ಪಂಕಜ ಪಂಕಜ ಅಂತ ಅವಳು ಮಾತಾಡ್ತಿರೋದನ್ನ ಕೇಳಿಸ್ಕೊಂಡು ಭೂಮಿಕಾ ಆನಂದ್ ತುಂಬ ಶಾಕ್ನಲ್ಲಿದ್ದಾರೆ. ಹಾಗಾದರೆ ಶಕುಂತಲಾ ಮತ್ತು ಪಂಕಜ ಇಬ್ಬರು ಒಂದೇ ಅನ್ನೋ ಕ್ಲಾರಿಟಿ ಈಗ ಭೂಮಿಕಾಗೆ ಸಿಕ್ಕಾಗಿದೆ. ಲಚ್ಚಿನ ಕಿಡ್ನಾಪ್ ಮಾಡಿದ್ದು ಯಾರು ಅನ್ನೋ ಅನುಮಾನದಿಂದ ಶುರುವಾಗಿದ್ದು ಈ ಸಮಸ್ಯೆ ಈಗ ದೊಡ್ಡ ಒಂದು ಬೆಟ್ಟವಾಗಿದೆ. ಈಗ ಭೂಮಿಕಾಗೆ ದೊಡ್ಡ ತಲೆನೋವಾಗಿದೆ. ಇದನ್ನೆಲ್ಲ ಹೇಗೆ ನಿವಾರಿಸಿ ಪ್ರೂಫ್ ಸಮೇತ ಗೌತಮ್ಗೆ ತೋರಿಸ್ತಾಳೆ ಅನ್ನೋದೇ ಮುಂದಿನ ಕುತೂಹಲಕಾರಿ ಎಪಿಸೋಡ್ಗಳನ್ನ ಸಂಚಿಕೆಗಳು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾಳೆ ಮತ್ತೆ ಹೊಸ ಕತೆ ಜೊತೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ಬೈ ಬಾಯ್.